ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಭಾರ್ಗವಂ ಪ್ರಣಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ವೃಷಭ ರಾಶಿಯವರ ವಾರ ಭವಿಷ್ಯ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ವೃಷಭ ರಾಶಿಯವರಿಗೆ ಈ ವಾರ ಹೊಸಬರ ಪರಿಚಯ ಹಾಗೂ ಸ್ನೇಹ ಆಗುತ್ತೆ. ಇನ್ನು ಮನೆಯಲ್ಲಿ ಖರ್ಚು ಹೆಚ್ಚಾಗುತ್ತೆ. ಇದರಲ್ಲಿ ಅನಗತ್ಯ ಖರ್ಚುಗಳೇ ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ನೋಡೋದಾದರೆ ವೃಷಭ ರಾಶಿಯವರು ಐಷಾರಾಮಿ ವಸ್ತುಗಳನ್ನ ಬಹಳ ಇಷ್ಟಪಡ್ತೀರಿ. ಕೆಲವರಂತೂ ಸುಗಂಧ ದ್ರವ್ಯ ಸಿಂಪಡಿಸ್ಕೊಳ್ಳದೆ ಮನೆಯಿಂದ ಹೊರಗೆ ಕಾಲಿಡೋದೇ ಇಲ್ಲ. ಇರಲಿ, ಪರವಾಗಿಲ್ಲ, ದೇವ್ರು ಕೊಟ್ಟಾಗ ಖುಷಿಯಾಗಿರೋದ್ರಲ್ಲಿ ತಪ್ಪಿಲ್ಲ. ಆದರೆ ಅನವಶ್ಯಕ ಖರ್ಚುಗಳು ಆಗದ ಹಾಗೆ ನೋಡ್ಕೊಳ್ಳಿ. ಇನ್ನು ಮಕ್ಕಳ ಆರೋಗ್ಯದಲ್ಲಿ, ಸೋದರ ಮಾವನ ಆರೋಗ್ಯದಲ್ಲಿ ಏರ್ಪೇರಾಗ್ತಕ್ಕಂತಹ ಸಾಧ್ಯತೆಗಳಿದೆ. ಸರ್ಕಾರಿ ಮಟ್ಟದಲ್ಲಿ ಏನಾದರೂ ಕೆಲಸಗಳಾಗಬೇಕಿದ್ರೆ ಆಗತ್ತೆ. ಸ್ತ್ರೀಯರ ಮೂಲಕ ನಿಮ್ಮ ಬಹುತೇಕ ಕೆಲಸಗಳು ಕೈಗೂಡುವ ಸಾಧ್ಯತೆಗಳಿವೆ. ಇನ್ನು ಸಂಕಷ್ಟಗಳ ನಿವಾರಣೆಗಾಗಿ ಆದಿತ್ಯ ಹೃದಯವನ್ನು ಹೇಳ್ಕೊಳ್ಳಿ, ಶುಭವಾಗಲಿ.